ನಮಸ್ಕಾರ ಎಲ್ರಿಗೂ. ಮಕ್ಕಳೇ, ನಾವು ಇಂದಿನ ತರಗತಿಯಲ್ಲಿ 7ನೇ ತರಗತಿ ಗಣಿತ ಭಾಗ 2ರ ಮೊದಲ ಅಧ್ಯಾಯ ಪರಿಮಾಣಗಳ ಹೋಲಿಕೆಯ 7.2 ಅಭ್ಯಾಸವನ್ನು ನೋಡೋಣ. ನೀವು 7.1 ಅಭ್ಯಾಸವನ್ನು ನಾವು ಹಿಂದಿನ ತರಗತಿಯಲ್ಲಿ ಬಿಡಿಸಿದ್ದೇವೆ. ಸೊ 7.2ನ ಅಭ್ಯಾಸವನ್ನು ಈ ತರಗತಿಯಲ್ಲಿ ಬಿಡಿಸೋಣ. ಮಕ್ಕಳೇ ನೋಡಿ, ಇಲ್ಲಿ ಮುಂದಿನ ವ್ಯವಹಾರಗಳಲ್ಲಿ ಉಂಟಾಗಿರುವ ಲಾಭ ಅಥವಾ ನಷ್ಟವೆಷ್ಟು ತಿಳಿಸಿ ಹಾಗೂ ಪ್ರತಿ ಸಂದರ್ಭದಲ್ಲಿ ಶೇಕಡ ಲಾಭ ಅಥವಾ ಶೇಕಡ ನಷ್ಟ ಕಂಡುಹಿಡಿಯಿರಿ. ಮೊದಲನೇ ಪ್ರಶ್ನೆ, ಒಂದು ಕೈತೋಟದ ಕತ್ತರಿಯನ್ನು ರೂಪಾಯಿ 250ಕ್ಕೆ ಕೊಂಡು ರೂಪಾಯಿ 325ಕ್ಕೆ ಮಾರಲಾಯಿತು. ಮಕ್ಕಳೇ, ಕತ್ತರಿಯ ಕೊಂಡ ಬೆಲೆ ಎಷ್ಟಿದೆ? ರೂಪಾಯಿ 250 ಹಾಗೂ ಮಾರಿದ ಬೆಲೆ ಎಷ್ಟಿದೆ? ರೂಪಾಯಿ 325. ಅಂದರೆ ಕೊಂಡ ಬೆಲೆಗಿಂತ ಮಾರಿದ ಬೆಲೆ ಜಾಸ್ತಿ ಇದ್ದರೆ ಏನಾಗತ್ತೆ ಮಕ್ಕಳೇ? ಹೌದು, ಇಲ್ಲಿ ಲಾಭ ಆಗಿದೆ. ಅಂದರೆ ಲಾಭ is equal to ಮಾರಿದ ಬೆಲೆ ಮೈನಸ್ ಕೊಂಡ ಬೆಲೆ. ಮಾರಿದ ಬೆಲೆ ಎಷ್ಟಿದೆ? 325. ಅದರಲ್ಲಿ ನಾವು ಕೊಂಡ ಬೆಲೆ 250ನ್ನು ಕಳೆದ್ರೆ ನಮಗೆ 75 ರೂಪಾಯಿ ಸಿಗುತ್ತೆ. ಇದು 75 ರೂಪಾಯಿ ಏನು ಮಕ್ಕಳೇ? ಇದು ಲಾಭ. ಹಾಗಾದರೆ ನಾವು ಶೇಕಡ ಲಾಭವನ್ನು ಕಂಡುಹಿಡಿಬೇಕು. ಶೇಕಡ ಲಾಭ is equal to ಲಾಭ ಡಿವೈಡೆಡ್ ಬೈ ಕೊಂಡ ಬೆಲೆ ಗುಣಿಸು 100 ಗುಣಿಸು 100. ಯಾಕಂದರೆ ಇಲ್ಲಿ ಶೇಕಡ ಲಾಭ ಇದೆ. ಈ ಸೂತ್ರ ಈಸಿ ಮಕ್ಕಳೇ. ಶೇಕಡ ಲಾಭ ಆಗಿರೋದ್ರಿಂದ ಲಾಭ ಡಿವೈಡೆಡ್ ಬೈ ಕೊಂಡ ಬೆಲೆ ಇರುತ್ತೆ, ಗುಣಿಸು 100. ಲಾಭ ಎಷ್ಟಾಗಿದೆ ಮಕ್ಕಳೇ ನಮಗೆ ಇಲ್ಲಿ? 75 ರೂಪಾಯಿ ಆಗಿದೆ. ಕೊಂಡ ಬೆಲೆ ಎಷ್ಟಿದೆ? 250 ರೂಪಾಯಿ ಇದೆ. ಸೊ 75 ಡಿವೈಡೆಡ್ ಬೈ 250 ಗುಣಿಸು 100. ಈ ಸೊನ್ನೆ ಹೋಯಿತು, ಈ ಸೊನ್ನೆ ಹೋಯಿತು. ಐದು ಐದಲೇ 25, ಐದು ಎರಡಲೇ 10, ಐದು ಒಂದಲೇ ಐದು, ಐದು ಒಂದಲೇ ಐದು, ಇಲ್ಲಿ ಎರಡು ಉಳಿತು, 25 ಆಯಿತು. ಸೊ ಐದು ಐದಲೇ 25, ಉಳಿದಿರೋದೇನು ಮಕ್ಕಳೇ? 15 ಗುಣಿಸು 2. 15 ಗುಣಿಸು 2 ಎಷ್ಟಾಗತ್ತೆ? 15 ಎರಡಲೇ 30. ಹಾಗಾದರೆ ಇಲ್ಲಿ ಶೇಕಡ ಲಾಭ ಎಷ್ಟು? 30%. ಒಂದು ರೆಫ್ರಿಜರೇಟರನ್ನು ರೂಪಾಯಿ 12,000ಕ್ಕೆ ಕೊಂಡು ರೂಪಾಯಿ 13,500ಕ್ಕೆ ಮಾರಲಾಯಿತು. ರೆಫ್ರಿಜರೇಟರ್ನ ಕೊಂಡ ಬೆಲೆ ಎಷ್ಟಿದೆ? 12,000 ರೂಪಾಯಿ. ಅದನ್ನು ಎಷ್ಟಕ್ಕೆ ಮಾರಿದ್ದಾರೆ? 13,500 ರೂಪಾಯಿ. ಹಾಗಾದರೆ ಮಕ್ಕಳಲ್ಲಿ ಲಾಭ ಆಗಿದೆಯೋ ನಷ್ಟ ಆಗಿದೆಯೋ? ಹೌದು, ಲಾಭ ಆಗಿದೆ. ಯಾಕೆಂದರೆ ಮಾರಿದ ಬೆಲೆ ಹೆಚ್ಚಿದೆ. ಸೊ ನೋಡಿ ಮಕ್ಕಳೇ, ಇಲ್ಲಿ ಮಾರಿದ ಬೆಲೆಯಲ್ಲಿ ನಾವು ಕೊಂಡ ಬೆಲೆಯನ್ನು ಕಳೆದ್ರೆ ನಮಗೆ ಲಾಭ ಸಿಗುತ್ತೆ. ಇಲ್ಲಿ ಎಷ್ಟು ಲಾಭ ಆಗಿದೆ?
1500 ಲಾಭ ಆಗಿದೆ. ನಾವಿಲ್ಲಿ ಶೇಕಡ ಲಾಭವನ್ನು ಕಂಡುಹಿಡಿಬೇಕು. ಶೇಕಡ ಲಾಭ is equal to ಲಾಭ ಡಿವೈಡೆಡ್ ಬೈ ಕೊಂಡ ಬೆಲೆ ಗುಣಿಸು 100. ಲಾಭ ಎಷ್ಟಾಗಿದೆ? 1500. ಕೊಂಡ ಬೆಲೆ ಎಷ್ಟಿದೆ? 12,000. ಮಕ್ಕಳಲ್ಲಿ ಗುಣಿಸು 100. ಈ ಎರಡು ಸೊನ್ನೆ ಹೋಯಿತು, ಈ ಎರಡು ಸೊನ್ನೆ ಹೋಯಿತು, ಈ ಒಂದು ಸೊನ್ನೆ ಹೋಯಿತು, ಈ ಸೊನ್ನೆ ಹೋಯಿತು. ಉಳಿದಿರೋದೇನು? ಇಲ್ಲಿ ನೋಡಿ, ಮೂರರ ಮಗ್ಗಿಯಲ್ಲಿ ಹೋಗುತ್ತೆ ಇದು. ನೀವೆಲ್ಲಾದರೂ ಕಡ್ತಾ ಹೊಡಿಬೋದು, ಇಲ್ಲ ಅಂದರೆ ಈ ರೀತಿ ಭಾಗಿಸ್ಬೋದು. ಈ 12ರಿಂದ 150ಕ್ಕೆ ಭಾಗಿಸಬಹುದು. 12 ಒಂದಲೇ 12, 15ರಲ್ಲಿ 12 ಹೋದರೆ 3 ಉಳೀತು, ಸೊನ್ನೆಯನ್ನು ಕೆಳಗಿಳಿಸ್ಕೊಂಡೆ. ಸೊ 12 ಎರಡಲೇ 24, 30ರಲ್ಲಿ 24 ಹೋದರೆ 6 ಉಳೀತು. ಇವಾಗ ಸೊನ್ನೆಯನ್ನು ಇಳಿಸ್ಕೊಂಡೆ, 60ಆಯಿತು. 12 ಐದಲೇ 60, 60ರಲ್ಲಿ 60 ಹೋದರೆ 0. ಮಕ್ಕಳಿಗೆ ನಾವಿಲ್ಲಿ ಡೈರೆಕ್ಟಾಗಿ ಮೂರರ ಮಗ್ಗಿಯಿಂದ ಕಡ್ತಾ ಹೊಡಿಬೋದು. ಹೇಗೆ ನೋಡಿ, 3 ನಾಲ್ಕಲೆ 12, 3 ಐದಲೇ 15, ಸೊನ್ನೆಗೆ 0, ಈ ರೀತಿ ಕಡ್ತಾ ಹೊಡೆದು ಮಾಡಿದರೂ ಕೂಡ ಇಲ್ಲಿ ನೋಡಿ ಭಾಗಿಸಿದಾಗ ನಮಗೆ 12.5 ಬಂದಿದೆ. ಸೊ 12.5% ಲಾಭ ಆಗಿದೆ. ಮೂರನೇ ಪ್ರಶ್ನೆ, ಒಂದು ಕಪಾಟನ್ನು ರೂಪಾಯಿ 2500ಕ್ಕೆ ಕೊಂಡು ರೂಪಾಯಿ 3000ಕ್ಕೆ ಮಾರಲಾಯಿತು. ಮಕ್ಕಳಲ್ಲಿ ಏನಾಗಿದೆ? ಕೊಂಡ ಬೆಲೆ ಕಡಿಮೆ ಇದೆ, ಮಾರಿದ ಬೆಲೆ ಹೆಚ್ಚಿದೆ. ಹಾಗಾದರೆ ಏನಾಗಿದೆ? ಹೌದು, ಲಾಭ ಆಗಿದೆ. ಆದ್ದರಿಂದ ನೋಡಿ ಮಕ್ಕಳೇ, ಇಲ್ಲಿ ಲಾಭ is equal to ಮಾರಿದ ಬೆಲೆ ಮೈನಸ್ ಕೊಂಡ ಬೆಲೆ. ಮಾರಿದ ಬೆಲೆ ಎಷ್ಟಿದೆ? 3000. ಕೊಂಡ ಬೆಲೆ ಎಷ್ಟಿದೆ? 2500. ಹಾಗಾದರೆ ಎಷ್ಟು ಲಾಭ ಆಗಿದೆ? 500 ರೂಪಾಯಿ ಲಾಭ ಆಗಿದೆ. ನಾವು ಕಂಡುಹಿಡಿಬೇಕಾಗಿರೋದು ಶೇಕಡ ಲಾಭ. ಲಾಭ ಡಿವೈಡೆಡ್ ಬೈ ಕೊಂಡ ಬೆಲೆ ಗುಣಿಸು 100. ಲಾಭ ಎಷ್ಟಿದೆ ಮಕ್ಕಳೇ? 500 ರೂಪಾಯಿ. ಹಾಗಾದರೆ ಕೊಂಡ ಬೆಲೆ ಎಷ್ಟಿದೆ? 2500 ಗುಣಿಸು 100. ಈ ಎರಡು ಸೊನ್ನೆ ಹೋಯಿತು, ಈ ಎರಡು ಸೊನ್ನೆ ಹೋಯಿತು. 5 ಐದಲೇ 25, 5 ಒಂದಲೇ 5, ಈ ಎರಡು ಸೊನ್ನೆಗೆ ಎರಡು ಸೊನ್ನೆ, 5 ಒಂದಲೇ 5 ಎರಡಲೇ 10, ಈ ಸೊನ್ನೆಗೆ 0. ಹಾಗಾದರೆ ಶೇಕಡ ಲಾಭ ಎಷ್ಟು? 20%. ನಾಲ್ಕನೇ ಪ್ರಶ್ನೆ, ಒಂದು ಸ್ಕರ್ಟನ್ನು ರೂಪಾಯಿ 250ಕ್ಕೆ ಕೊಂಡು ರೂಪಾಯಿ 150ಕ್ಕೆ ಮಾರಲಾಗಿದೆ. ಕೊಂಡ ಬೆಲೆ ಹೆಚ್ಚು, ಮಾರಿದ ಬೆಲೆ ಕಡಿಮೆ ಇದ್ದಾಗ ಏನಾಗತ್ತೆ ಮಕ್ಕಳೇ? ನಮಗೆ ನಷ್ಟ ಆಗತ್ತೆ. ಹೌದು, ನಾವಿಲ್ಲಿ ಶೇಕಡ ನಷ್ಟವನ್ನು ಕಂಡುಹಿಡಿಬೇಕು. ಇಲ್ಲಿ ನೋಡಿ ಮಕ್ಕಳೇ, ಸ್ಕರ್ಟ್ನ ಕೊಂಡ ಬೆಲೆ ಎಷ್ಟಿದೆ? 250 ರೂಪಾಯಿ. ಮಾರಿದ ಬೆಲೆ 150 ರೂಪಾಯಿ. ಹಾಗಾದರೆ ನಷ್ಟ ಎಷ್ಟಾಗಿದೆ ನಮಗೆ? 100 ರೂಪಾಯಿ ನಷ್ಟ ಆಗಿದೆ.
ಶೇಕಡ ನಷ್ಟ is equal to ನಷ್ಟ ಡಿವೈಡೆಡ್ ಬೈ ಕೊಂಡ ಬೆಲೆ ಗುಣಿಸು 100. ಮಕ್ಕಳೇ, ಅಲ್ಲಿ ಶೇಕಡ ಲಾಭ ಇದ್ದಾಗ ಲಾಭ ಡಿವೈಡೆಡ್ ಬೈ ಕೊಂಡ ಬೆಲೆ ಇರ್ತಿತ್ತು. ಇಲ್ಲಿ ಶೇಕಡ ನಷ್ಟ ಇರೋದ್ರಿಂದ ಸೂತ್ರ ಈಸಿ ಇರುತ್ತೆ. ನಷ್ಟ ಅಲ್ಲಿ ಲಾಭ ಇದ್ದರೆ ಲಾಭ, ಇಲ್ಲಿ ನಷ್ಟ ಇದ್ದರೆ ನಷ್ಟ. ನಷ್ಟ ಡಿವೈಡೆಡ್ ಬೈ ಕೊಂಡ ಬೆಲೆ ಗುಣಿಸು 100. ನಷ್ಟ ಎಷ್ಟಾಗಿದೆ ನಮಗೆ? 100 ರೂಪಾಯಿ ನಷ್ಟ. ಕೊಂಡ ಬೆಲೆ ಎಷ್ಟಿದೆ? 250 ಗುಣಿಸು 100. ಈ ಸೊನ್ನೆ ಹೋಯಿತು, ಈ ಸೊನ್ನೆ ಹೋಯಿತು. ಐದರ ಮಗ್ಗಿಯಿಂದ ಕಟ್ತಾ ಹೊಡಿಬೋದು ನಾವು. ಸೊ ಐದು ಒಂದಲೇ ಸಾರಿ ಐದೈದಲೇ 25, ಐದೆರಡಲೇ 10, ಐದು ಒಂದಲೇ ಐದ ಎರಡಲೇ 10, ಸೊನ್ನೆಗೆ ಸೊನ್ನೆ. ಉಳಿದಿರೋದೇನು ಮಕ್ಕಳಲ್ಲಿ? 20 ಗುಣಿಸು 2, ಇಪ್ಪತ್ತೆರಡಲೇ 40%. ಇಲ್ಲಿ ಎಷ್ಟು ನಷ್ಟ ಆಗಿದೆ? 40% ನಷ್ಟ ಆಗಿದೆ. ಎರಡನೇ ಪ್ರಶ್ನೆ, ಮುಂದಿನ ಅನುಪಾತದ ಪ್ರತಿಯೊಂದು ಭಾಗವನ್ನು ಶೇಕಡಾಗೆ ಪರಿವರ್ತಿಸಿ. ಮೊದಲನೇದು 3:1. ಮಕ್ಕಳೇ, ನಾವಿಲ್ಲಿ ಈ ಲೆಕ್ಕಗಳು ತುಂಬ ಈಸಿ. ಇಲ್ಲಿ ಕೊಟ್ಟಿರುವಂತಹ ಅನುಪಾತಗಳ ಮೊತ್ತವನ್ನು ನಾವು ಮೊದಲು ಕಂಡುಹಿಡಿಬೇಕು. ಇಲ್ಲಿ ಅನುಪಾತಗಳ ಮೊತ್ತ 3 + 1 4 ಆಗತ್ತೆ. ಮೊದಲನೇ ಅನುಪಾತ ಅಥವಾ ಸಂಖ್ಯೆ ಈ 4ರಲ್ಲಿ ಮೂರನೇದು ಮೊದಲು, 4ರಲ್ಲಿ 3 ಗುಣಿಸು 100. ನಾವು ಶೇಕಡಾಗೆ ಪರಿವರ್ತಿಸ್ತಿರೋದ್ರಿಂದ ಗುಣಿಸು 100. ಮಕ್ಕಳು ಇದನ್ನು ಅರ್ಥ ಮಾಡ್ಕೊಳ್ಳಿ. ಈ ಅನುಪಾತಗಳ ಮೊತ್ತ ಎಷ್ಟಿದೆ? 4. ಈ 4ರಲ್ಲಿ ಮೊದಲನೇ ಸಂಖ್ಯೆ 3, 4ರಲ್ಲಿ 3 ಗುಣಿಸು 100. ನಾಲ್ಕು ಒಂದಲೇ ನಾಲ್ಕು ಇಪ್ಪತ್ತೈದಲೇ 100, ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಇಪ್ಪತ್ತೈದಲೇ 100. ಉಳಿದಿರೋದೇನಿಲ್ಲಿ? 3 ಗುಣಿಸು 25. 3 ಗುಣಿಸು 25 ಮಾಡಿದಾಗ ನಮಗೆ ಎಷ್ಟು ಬರುತ್ತೆ ಮಕ್ಕಳೇ ಇಲ್ಲಿ? 75%. ಇಲ್ಲಿ ನೋಡಿ, ಎರಡನೇ ಸಂಖ್ಯೆ ಎಷ್ಟಿದೆ ಇಲ್ಲಿ? 1. ಮೊತ್ತ ಎಷ್ಟಿದೆ? 4. ಈ 4ರಲ್ಲಿ 1 ಗುಣಿಸು 100. ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಇಪ್ಪತ್ತೈದಲೇ 100. 25 ಗುಣಿಸು 1 25%. ಎರಡನೇ ಪ್ರಶ್ನೆ, 2:3:5. ಮೊದಲೇ ಹೇಳಿದಾಗೆ ನಾವೇನು ಮಾಡಬೇಕಿಲ್ಲಿ? ಅನುಪಾತಗಳ ಮೊತ್ತವನ್ನು ಕಂಡುಹಿಡಿಬೇಕು. ಈ ಮೂರು ಸಂಖ್ಯೆಗಳ ಮೊತ್ತ 10. ಮೊದಲನೇ ಸಂಖ್ಯೆ ಯಾವುದಾದ್ರಲ್ಲಿ? 2. ಈ 10ರಲ್ಲಿ 2 ಗುಣಿಸು 100. 10 ಒಂದಲೇ 10, 10 ಹತ್ತಲೇ 100. 10 ಗುಣಿಸು 2, ಹತ್ತೆರಡಲೇ 20%.
ಎರಡನೇ ಅನುಪಾತ ಅಥವಾ ಎರಡನೇ ಸಂಖ್ಯೆ ನೋಡಿ, ಆ 10ರಲ್ಲಿ 3 ಗುಣಿಸು 100, 10 ಒಂದಲೇ 10, 10 ಹತ್ತಲೇ 100, 10 ಮೂರಲೇ 30%. ಮೂರನೇ ಅನುಪಾತ ಹತ್ತನೆಯ ಐದು ಅಂದರೆ 10ರಲ್ಲಿ 5 ಗುಣಿಸು 100, 10 ಒಂದಲೇ 10, 10 ಹತ್ತಲೇ 100, 15ಲೇ 50%. ಮೂರನೇ ಪ್ರಶ್ನೆ 1:4. ಅನುಪಾತಗಳ ಮೊತ್ತ 1 + 4 5. ಮೊದಲ ಅನುಪಾತ ಅಥವಾ ಮೊದಲ ಸಂಖ್ಯೆ ಒಂದಿದೆ. ಈ 5ರಲ್ಲಿ 1 ಗುಣಿಸು 100, 5 ಒಂದಲೇ 5, 5 ಎರಡಲೇ 10, ಈ ಸೊನ್ನೆಗೆ 0, 20 ಒಂದಲೇ 20, ಸೊ 20%. ಎರಡನೇ ಸಂಖ್ಯೆ 4. ಸೊ ಈ 5ರಲ್ಲಿ 4 ಗುಣಿಸು 100, 5 ಒಂದಲೇ 5, 5 ಎರಡಲೇ 10, ಸೊನ್ನೆಗೆ 0, 20 ಗುಣಿಸು 4 80%. ನಾಲ್ಕನೇ ಪ್ರಶ್ನೆ ಮಕ್ಕಳೇ, 1:2:5. ಅನುಪಾತಗಳ ಮೊತ್ತ 1 + 2 + 5 8. ಮೊದಲನೇ ಅನುಪಾತ ಅಥವಾ ಮೊದಲನೇ ಸಂಖ್ಯೆ 8ರಲ್ಲಿ 1, 8ರಲ್ಲಿ 1 ಗುಣಿಸು 100. 4ರಿಂದ ಭಾಗಿಸೋಣ ಮಕ್ಕಳೇ. 4 ಎರಡಲೇ 8, 4 ಇಪ್ಪತ್ತೈದಲೇ 100. ಉಳಿದಿರೋದೇನು? 25 ಭಾಗಿಸು 2. ಈ 25ನ್ನು ನಾವು 2ರಿಂದ ಭಾಗಿಸೋಣ. 2 ಒಂದಲೇ 2, 2ರಲ್ಲಿ 2 ಹೋದರೆ 0, 5ನ್ನು ಕೆಳಗಿಳಿಸ್ಕೊಳ್ಳಿ. 2 ಎರಡಲೇ 4, 5ರಲ್ಲಿ 4 ಹೋದರೆ 1. ಈ 1 2ರಿಂದ ಭಾಗ ಹೋಗಲ್ಲ, ಹಾಗಾಗಿ ಇಲ್ಲಿ ಪಾಯಿಂಟ್ ಕೊಟ್ಟು ನಾನು 0 ತಗೊಳ್ತೀನಿ. 2 ಇವಾಗ ಇಲ್ಲಿ ಎಷ್ಟಾಯಿತು? 10 ಆಯಿತು. 2 ಐದಲೇ 10, 10ರಲ್ಲಿ 10 ಹೋದರೆ 0. ಇಲ್ಲಿ ಎಷ್ಟು ಬಂತು ಮಕ್ಕಳೇ? 12.5. ಆದ್ದರಿಂದ 12.5%. ಎರಡನೇ ಅನುಪಾತ ಅಥವಾ ಎರಡನೇ ಸಂಖ್ಯೆ 8ರಲ್ಲಿ 2, ಮತ್ತೆ 4ರಿಂದ ಭಾಗಿಸೋಣ, ಗುಣಿಸು 100. 4 ಎರಡಲೇ 8, 4 ಇಪ್ಪತ್ತೈದಲೇ 100, 2 ಒಂದಲೇ 2, 2 ಒಂದಲೇ 2, ಉಳಿದಿರೋದು 25%. ಮೂರನೇ ಸಂಖ್ಯೆ 8ರಲ್ಲಿ 5 ಗುಣಿಸು 100, ಮತ್ತು 4ರಿಂದ ಭಾಗಿಸೋಣ. 4 ಎರಡಲೇ 8, 4 ಇಪ್ಪತ್ತೈದಲೇ 100. ಉಳಿದಿರೋದೇನು ಮಕ್ಕಳೇ? 5 ಗುಣಿಸು 25 ಭಾಗಿಸು 2. ಮೊದಲು 25 ಮತ್ತು 5ನ್ನು ಗುಣಿಸ್ಕೊಳ್ಳೋಣ. 25 ಐದಲೇ 125 ಭಾಗಿಸು 2.
ಈ 125ನ್ನು 2ರಿಂದ ಭಾಗಿಸೋಣ. ಎರಡು ಆರಲೆ 12, 12ರಲ್ಲಿ 12 ಹೋದರೆ 0, 5ನ್ನು ಕೆಳಗಿಳಿಸ್ಕೊಳ್ಳೋಣ. ಎರಡು ಎರಡಲೆ ನಾಲ್ಕು, ಐದರಲ್ಲಿ ನಾಲ್ಕು ಹೋದರೆ ಒಂದು, ಎರಡರಿಂದ ಒಂದು ಭಾಗ ಹೋಗಲ್ಲ, ಹಾಗಾಗಿ ಇಲ್ಲಿ ಬಿಂದು ಕೊಟ್ಟು 0 ತಗೊಳ್ಳೋಣ. ಎರಡು ಐದಲೇ 10, ಹತ್ತರಲ್ಲಿ 10 ಹೋದರೆ 0. ಮಕ್ಕಳೇ, ಇಲ್ಲಿ ಎಷ್ಟು ಬಂತು? 62.5%. ಹಾಗಾದರೆ ಎಷ್ಟು ಬಂತು? 62.5%. ಮಕ್ಕಳೇ, ಮೂರನೇ ಪ್ರಶ್ನೆ ಸರಿಯಾಗಿ ಓದಿ. ಒಂದು ಪಟ್ಟಣದ ಜನಸಂಖ್ಯೆ 25,000ದಿಂದ 24,500ಕ್ಕೆ ಇಳಿಕೆಯಾಗಿದೆ. ಹಾಗಾದರೆ ಶೇಕಡ ಇಳಿಕೆ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಒಂದು ಪಟ್ಟಣದ ಜನಸಂಖ್ಯೆ ಎಷ್ಟಿದೆ ಇಲ್ಲಿ? 25,000. ಇಳಿಕೆಯಾದ ಜನಸಂಖ್ಯೆ 24,500. ಹಾಗಾದರೆ ಎಷ್ಟು ಕಡಿಮೆಯಾಗಿದೆ ಮಕ್ಕಳೇ? ಹೌದು, 500 ಕಡಿಮೆಯಾಗಿದೆ. ನಾವು ಕಂಡುಹಿಡಿಬೇಕಾಗಿರೋದು ಶೇಕಡ ಇಳಿಕೆ, ಅಂದರೆ ಕಡಿಮೆಯಾದ ಜನಸಂಖ್ಯೆ ಡಿವೈಡೆಡ್ ಬೈ ಮೊದಲಿದ್ದ ಜನಸಂಖ್ಯೆ ಗುಣಿಸು 100. ಎಷ್ಟು ಇಳಿಕೆಯಾಗಿದೆ ಮಕ್ಕಳೇ? ಹೌದು, 500. ಮೊದಲಿದ್ದದ್ದು ಜನಸಂಖ್ಯೆ 25,000 ಗುಣಿಸು 100. ಈ ಎರಡು ಸೊನ್ನೆ ಹೋಯಿತು, ಈ ಎರಡು ಸೊನ್ನೆ ಹೋಯಿತು, ಈ ಒಂದು ಸೊನ್ನೆ ಹೋಯಿತು, ಈ ಒಂದು ಸೊನ್ನೆ ಹೋಯಿತು. 25 ಒಂದಲೇ 25 ಎರಡಲೇ 50. ಹಾಗಾದರೆ ಉಳಿದಿರೋದೇನು? 2. ಹಾಗಾದರೆ ಇಳಿಕೆಯಾದ ಶೇಕಡ ಜನಸಂಖ್ಯೆ 2%. ಮಕ್ಕಳೇ, ನಾಲ್ಕನೇ ಪ್ರಶ್ನೆ ನೋಡಿ. ಅರುಣನು ರೂಪಾಯಿ 3,50,000ಕ್ಕೆ ಒಂದು ಕಾರನ್ನು ಕೊಂಡನು. ಮುಂದಿನ ವರ್ಷ ಕಾರಿನ ಬೆಲೆ ರೂಪಾಯಿ 3,70,000ಕ್ಕೆ ಏರಿದರೆ ಶೇಕಡ ಏರಿಕೆ ಎಷ್ಟು? ಮಕ್ಕಳೇ, ಕೊಟ್ಟಿರುವಂಥ ಡಾಟಾವನ್ನು ಸರಿಯಾಗಿ ಬರ್ಕೊಳ್ಳಿ. ಮೊದಲು ಕಾರಿನ ಬೆಲೆ ಅವನು ಕೊಂಡಾಗ ಎಷ್ಟಿತ್ತು? 3,50,000 ರೂಪಾಯಿ ಇತ್ತು. ಮುಂದಿನ ವರ್ಷ ಅದೇ ಕಾರಿನ ಬೆಲೆ ಎಷ್ಟಾಗತ್ತೆ? 3,70,000 ರೂಪಾಯಿ ಆಗತ್ತೆ. ಹಾಗಾದರೆ ಮುಂದಿನ ವರ್ಷ ಎಷ್ಟು ರೂಪಾಯಿ ಅದು ಹೆಚ್ಚಾಗಿದೆ? ಹೌದು, 20,000 ರೂಪಾಯಿ ಹೆಚ್ಚಾಗಿದೆ. ಹಾಗಾದರೆ ನಾವು ಕಂಡುಹಿಡಿಬೇಕಾಗಿರೋದೇನು? ಶೇಕಡ ಏರಿಕೆ. ಏರಿಕೆಯಾದ ಕಾರಿನ ಬೆಲೆ ಡಿವೈಡೆಡ್ ಬೈ ಕೊಂಡ ಬೆಲೆ, ಅಂದರೆ ಮೊದಲಿದ್ದದ್ದೆಷ್ಟು, ಗುಣಿಸು 100. ನೋಡಿ ಮಕ್ಕಳೇ, ಹೆಚ್ಚಾದಂತಹ ಕಾರಿನ ಬೆಲೆ 20,000, ಮೊದಲಿದ್ದಂತಹ ಕಾರಿನ ಬೆಲೆ 3,50,000 ಗುಣಿಸು 100. ಈ ಎರಡು ಸೊನ್ನೆಗೆ ಈ ಎರಡು ಸೊನ್ನೆ ಹೋಯಿತು, ಈ ಒಂದು ಸೊನ್ನೆಗೆ ಈ ಸೊನ್ನೆ ಹೋಯಿತು, ಈ ಸೊನ್ನೆಗೆ ಈ ಸೊನ್ನೆ ಹೋಯಿತು. ಇಲ್ಲಿ ನೋಡಿ, ಐದರ ಮಗ್ಗಿಯಲ್ಲಿ ಇದನ್ನು ಕಡ್ತಾ ಹೊಡೆಯೋಣ. ಐದ ಏಳೇ 35, ಐದ ನಾಲ್ಕಲೇ 20, ಈ ಸೊನ್ನೆಗೆ ಸೊನ್ನೆ, ಉಳಿದಿರೋದೇನು 40 ಡಿವೈಡೆಡ್ ಬೈ 7. ಈ 40ನ್ನು ನಾವು 7ರಿಂದ ಭಾಗಿಸೋಣ. ಏಳು ಐದಲೇ ಮೂವತ್ತು, ಏಳು ಐದಲೇ, ಸಾರಿ, ಇಲ್ಲಿ 35 ಆಗಬೇಕು. ಏಳು ಐದಲೇ 35, 40ರಲ್ಲಿ 35 ಹೋದರೆ 5 ಉಳೀತು. ನಾವಿದನ್ನು ಮುಂದೆ ಮಾಡಿದರೆ ಈ ರೀತಿ ಬರುತ್ತೆ. ಹಾಗಾಗಿ ಇದನ್ನು ಮಿಶ್ರ ಭಿನ್ನ ರಾಶಿಯಲ್ಲಿ ಇಡೋಣ. ಇಲ್ಲಿ ನೋಡಿ ಮಕ್ಕಳೇ, ಇದು ಈ ರೀತಿ ನೀವು ತಗೊಂಡ್ರೆ ಈಸಿಯಾಗಿ ಈ ರೀತಿ ಮಿಶ್ರ ಭಿನ್ನ ರಾಶಿಯಲ್ಲಿ ಇಡ್ಬೋದು. 5.5ನೇ 7, 5.5ನೇ 7 ಈ ರೀತಿ ಇಟ್ಟರೆ ನಮಗೆ ಈಸಿ ಆಗುತ್ತೆ. ಈ ರೀತಿ ಭಾಗಿಸಿದಾಗ ನಾವು ಮಿಶ್ರ ಭಿನ್ನ ರಾಶಿಯಲ್ಲಿ ಈ ರೀತಿ ಇಡಬಹುದು. ಆದ್ದರಿಂದ ಕಾರಿನ ಶೇಕಡ ಏರಿಕೆ 5.7ನೇ 5. ಮಕ್ಕಳೇ, ಈ ವಿಡಿಯೋದಲ್ಲಿ ನಾವು ಮುಖ್ಯ ಪ್ರಶ್ನೆ 1ರಿಂದ 4ರ ತನಕ ಬಿಡಿಸಿದ್ದೀವಿ. ಮುಂದೆ 5ರಿಂದ ಮುಂದಿನ ಪ್ರಶ್ನೆಗಳನ್ನು ಮುಂದಿನ ವಿಡಿಯೋದಲ್ಲಿ ಬಿಡಿಸ್ತಾ ಹೋಗೋಣ. ಅರ್ಥ ಆಗಲಿಲ್ಲ ಅಂದರೆ ವಿಡಿಯೋನ ಮತ್ತೊಂದು ಸಾರಿ ನೋಡಿ ಅರ್ಥ ಮಾಡ್ಕೊಳ್ಳಿ. ಮೊದಲು ಪ್ರಶ್ನೆಯನ್ನು ಸರಿಯಾಗಿ ಗಮನಿಸಿ ಓದಿ ಅರ್ಥ ಮಾಡಿಕೊಂಡು ಬಿಡಿಸಿ ಮಕ್ಕಳೇ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು.